ನಮಸ್ಕಾರ, ನಾನು doctor Deepika Kamath, E N T consultant, Doctor T M A Pai Rotary ಆಸ್ಪತ್ರೆ, ಕಾರ್ಕಳ. ಇವತ್ತು ನಾನು ALLERGIC RHINITIS ಇದರ ಕುರಿತು ಆ, ಮಾಹಿತಿಯನ್ನು ನೀಡುತ್ತೇನೆ. ಈಗ ALLERGIC RHINITIS ಅಂದರೇನು, ಇದರ ಲಕ್ಷಣಗಳು ಯಾವುದು, ಇದಕ್ಕೆ ನಾವು ಹೇಗೆ ಡಯಾಗ್ನೋಸ್ ಮಾಡ್ತೇವೆ ಮತ್ತು ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ಗಳು ಯಾವುದು, ಇದರ ಬಗ್ಗೆ ನಾನು ಹೇಳುತ್ತೇನೆ. ಈಗ ALLERGIC RHINITIS ಅಂದರೆ ಪ್ರತಿಯೊಬ್ಬ ಮನುಷ್ಯರಿಗೂ ಕೆಲವು ಆ, ವಸ್ತುವಿಂದ ಎಲರ್ಜಿ ಇರುತ್ತದೆ. ಈ ಎಲರ್ಜಿ ಪ್ರಾಬ್ಲಮ್ ಎಲ್ಲ ಎಲ್ಲದರಲ್ಲೂ ಕಾಣುವುದಿಲ್ಲ. ಕೆಲವರಿಗೆ ಟ್ರಿಗರ್ ಟ್ರಿಗರ್ ಫ್ಯಾಕ್ಟರ್ಸ್ ಇದ್ದರೆ ಈ ಸಮಸ್ಯೆ ಬರುತ್ತದೆ. ಏನಂದರೆ ಎಲರ್ಜನ್ ನಮ್ಮ ನಾವು ಇನ್ಹೇಲ್ ಮಾಡುವಾಗ ನಮ್ಮ ಮೂಗು ಕೆಲವು ರಿಯಾಕ್ಷನ್ ಕೊಡಲಿಕ್ಕೆ ಶುರು ಮಾಡುತ್ತೆ. ಸೊ ನೋಸಲ್ಲಿ ಇದು ಕಾಮನ್ ಏನು ಸಿಂಪ್ಟಮ್ಸ್ ಬರುತ್ತೆ ಅಂದರೆ ನಮಗೆ ಎಕ್ಸೆಸ್ ಆಗಿ ಸ್ನೀಸಿಂಗ್ ಬರೋದು, ಅಂದರೆ ತುಂಬ ಸೀನು ಬರೋದು, ಮೂಗಿಂದ ನೀರು ನೀರು ಬರೋದು, ಮತ್ತು ಮೂಗಲ್ಲಿ ಇಚ್ಚಿಂಗ್ ಥರ ಆಗೋದು, ತುರಿಕೆ ಬರೋದು. ಇದು ಇದಕ್ಕೆ ನಾವು ALLERGIC RHINITIS ಅಂತ ಹೇಳ್ತೇವೆ. ಇದು ಒಂದು ತುಂಬ common problem, thirty to forty percent ಪಾಪ್ಯುಲೇಷನಲ್ಲಿ ಕಂಡು ಬರುತ್ತದೆ. ಇದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಅವರಿಗೆ ಫಿಫ್ಟೀನ್ ಪರ್ಸೆಂಟ್ ಜನರಲ್ಲಿ ಆ, ಮುಂದೆ ಬ್ರಾಂಕಿಯಲ್ ಆಸ್ತಮಾ ಬರುವ ಚಾನ್ಸಸ್ ಇರುತ್ತದೆ. ಸೊ ಮೊದಲು ಇದು ಹೇಗೆ ಶುರುವಾಗುತ್ತೆ ಅಂದರೆ ಸ್ಕಿನ್ ಎಲರ್ಜಿಯಿಂದ ಶುರುವಾಗಿ ಮತ್ತೆ ನೋಸಲ್ಲಿ ಎಲರ್ಜಿ ಕಂಡು ಬಂದು ಲೇಟರ್ ಸ್ಟೇಜಸಲ್ಲಿ ಬ್ರಾಂಕಿಯಲ್ ಆಸ್ತಮಾ ಬರುತ್ತದೆ. ಇದಕ್ಕೆ ನಾವು ಮೆಡಿಕಲ್ ಟರ್ಮಲ್ಲಿ ಅಲರ್ಜಿಕ್ ಮಾರ್ಚ್ ಅಂತ ಹೇಳ್ತೇವೆ. ಇದು ಎಲ್ಲ ಏಜ್ ಗ್ರೂಪಲ್ಲಿ ಕಂಡು ಬರುತ್ತದೆ. ಮಕ್ಕಳಲ್ಲಿ ಮತ್ತು ಅಡಲ್ಟ್ಸಲ್ಲಿ ಇಬ್ಬರಲ್ಲಿ ಬರುತ್ತದೆ. ಆ, ಇದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ, ಇಬ್ಬರು ಪೇರೆಂಟ್ಸಲ್ಲಿ ಅಲರ್ಜಿಕ್ ಹಿಸ್ಟ್ರಿ ಇದ್ದರೆ ಮಕ್ಕಳಲ್ಲಿ ALLERGIC RHINITIS ಬರುವ ಚಾನ್ಸಸ್ ಇರುತ್ತದೆ. ಸೊ ಇದರಲ್ಲಿ ಟು ಎರಡು ಪ್ರಕಾರ ಇದೆ. One is intermittent ALLERGIC RHINITIS ಮತ್ತು ಇನ್ನೊಂದು ಪರ್ಸಿಸ್ಟೆಂಟ್ ALLERGIC RHINITIS. ಇಂಟರ್ಮಿಟೆಂಟ್ ಅಂದರೆ ಈ ಈ ಇದು ALLERGIC RHINITIS ಸಿಂಪ್ಟಮ್ಸ್ ಕೆಲವು ಸೀಸನಲ್ಲಿ ಮಾತ್ರ ಬರುತ್ತದೆ. ಇದು ಸಮ್ಮರ್ ಸೀಸನಲ್ಲಿ ಬರಬ ಬರಬಹುದು, ವಿಂಟರ್ ಸೀಸನಲ್ಲಿ ಬರಬಹುದು. ಪರ್ಸಿಸ್ಟೆಂಟ್ ಅಂದರೆ throughout the year symptoms ಇರುತ್ತದೆ. ಆ, ಇದರ ಕೆಲವು ಲಕ್ಷಣಗಳು ಏನಂದರೆ ಬೆಳಗ್ಗೆ ಏಳುವಾಗ ತುಂಬ ಸ್ನೀಸಿಂಗ್ ಬರೋದು, ಹತ್ತಿಪ್ಪತ್ತು ಸ್ನೀಸಿಂಗ್ ಕಂಟಿನ್ಯೂಸ್ ಆಗಿ ಬರುವುದು, ಮೂಗಲ್ಲಿ ನೀರು ನೀರು ಬರುವುದು, ಮತ್ತು ಮೂಗಲ್ಲಿ ಇಚ್ಚಿಂಗ್, I itching, ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ತುರಿಕೆ, ಇಯರಲ್ಲಿ ಇಚ್ಚಿಂಗ್ ಮತ್ತು ಥ್ರೋಟಲ್ಲಿ ಇಚ್ಚಿಂಗ್. ಇದು ಕಾಮನ್ ಸಿಂಪ್ಟಮ್ಸ್ ALLERGIC RHINITIS. ಕೆಲವರಿಗೆ ಕೆಮ್ಮು ಮತ್ತು ವೀಸಿಂಗ್ ಬರುವ ಚಾನ್ಸಸ್ ಇರುತ್ತದೆ. ಸೊ ಇದನ್ನು ನಾವು ಹೇಗೆ ಡಯಾಗ್ನೋಸ್ ಮಾಡ್ತೇವೆ ಅಂದರೆ ಕೆಲವು ಬ್ಲಡ್ ಟೆಸ್ಟ್ಗಳನ್ನು ಹೇಳ್ತೇವೆ. ಬ್ಲಡ್ಡಲ್ಲಿ ನಾವು ಇಯೋಸ್ನೋಫಿಲ್ ಲೆವೆಲ್ಸ್ ಕೌಂಟನ್ನು ನೋಡ್ತೇವೆ. ಅದರಲ್ಲಿ ಆಬ್ಸಲ್ಯೂಟ್ ಇಯೋಸ್ನೋಫಿಲ್ ಕೌಂಟ್ ಮತ್ತು ಸೀರಮ್ I G E, ಇದು ಇಂಪಾರ್ಟೆಂಟ್ ಬ್ಲಡ್ ಟೆಸ್ಟ್. ಮತ್ತು ನಾವು ಕೆಲವು ಟೆಸ್ಟ್ಗಳಿದೆ, ಅದನ್ನು ನಾವು ಸ್ಕಿನ್ ಪ್ರಿಕ್ ಟೆಸ್ಟ್ ಅಂತ ಹೇಳ್ತೇವೆ. ಇದರಲ್ಲಿ ನಾವು ಏನು ಮಾಡ್ತೇವೆ ಅಂದರೆ ಕೆಲವು ಎಲರ್ಜನ್ಸ್, ತುಂಬ ಎಲರ್ಜನ್ಸ್ ನಾವು ಇಂಜೆಕ್ಷನ್ ಮುಖಾಂತರ ಪಾಯಿಂಟ್ ಒನ್ ಎಮ್ ಎಲ್ ಸ್ಕಿನ್ನಲ್ಲಿ ಇಂಜೆಕ್ಟ್ ಮಾಡ್ತೇವೆ ಮತ್ತು ಅದಕ್ಕೆ ರಿಯಾಕ್ಷನ್ಸ್ ಆಗುತ್ತಾ ಇಲ್ಲ ಅಂತ ನೋಡ್ತೇವೆ. ನೆಕ್ಸ್ಟ್ is ನಮ್ಮ ಒ ಪಿ ಡಿಯಲ್ಲಿ ನಾವು ಡಯಾಗ್ನೋಸ್ಟಿಕ್ ನೇಸಲ್ ಎಂಡೋಸ್ಕೋಪಿ ಮಾಡ್ತೇವೆ. ಮೂಗಲ್ಲಿ ಏನಾದರೂ ಎಲರ್ಜಿಕ್ ಚೇಂಜಸ್, ಪಾಲಿಪ್ಸ್ ಇದೆಯಾ ಮತ್ತು ಸೈನಸ್ ಬ್ಲಾಕ್ ಆಗಿದೆ, ಅದನ್ನು ನಾವು ನೋಡ್ತೇವೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಯಾವುದು ಆಪ್ಷನ್ಸ್ ಯಾವುದೆಲ್ಲ ಇದೆ ಅಂದರೆ ನಾವು ಆ್ಯಂಟಿ ಅಲರ್ಜಿಕ್ ಮೆಡಿಕೇಷನ್ಸ್ ಕೊಡ್ತೇವೆ. ಹಾಗೆ ಮೂಗಲ್ಲಿ ಟಾಪಿಕಲ್ ಇಂಟ್ರಾನೇಸಲ್ ಸ್ಟೀರಾಯ್ಡ್ ಸ್ಪ್ರೇಸ್. ಈ ಮದ್ದುಗಳು ನಮ್ಮದು ಸಿಂಪ್ಟಮ್ಸನ್ನು ಮಾತ್ರ ಕಂಟ್ರೋಲ್ ಮಾಡುತ್ತೆ. ಇದಕ್ಕೆ ಪರ್ಮನೆಂಟ್ ಕ್ಯೂರ್ ಇರೋದಿಲ್ಲ, because ಅಲರ್ಜನ್ಸ್ ನಮ್ಮ ಎನ್ವೈರ್ಮೆಂಟಲ್ಲಿ ಇರುತ್ತದೆ. ಸೊ ಅದಕ್ಕೆ ನಾವು ಫಸ್ಟ್ ಟ್ರೀಟ್ಮೆಂಟ್ ಏನು ಹೇಳ್ತೇವೆ ಅಂತ ಅವಾಯ್ಡೆನ್ಸ್. ನಿಮಗೆ ಯಾವುದರಿಂದ ಎಲ ಎಲರ್ಜಿ ಎಲರ್ಜಿ ಬರುವ ಚಾನ್ಸ್ ಚಾನ್ಸಸ್ ಇದೆ, ಅದನ್ನು ನಾವು ಅವಾಯ್ಡ್ ಮಾಡಬೇಕು. ಸೊ ಕಾಮನ್ ಎಲರ್ಜನ್ ಟ್ರಿಗರ್ಸ್ ಯಾವುದಂದರೆ, ಡಸ್ಟಲ್ಲಿ ಹೋದರೆ ಸ್ನೀಸಿಂಗ್ ಆಗೋದು ಮತ್ತು ಡಸ್ಟ್ ಮೈಟ್ಸ್. ಇದು ಡಸ್ಟ್ ಮೈಟ್ಸ್ ಎಲ್ಲಿರುತ್ತೆ ಅಂದರೆ ನಮ್ಮ ಬೆಡ್ ಬೆಡ್ಡಿಂಗ್ಸ್ ಮೇಲೆ, ಪಿಲ್ಲೋ ಕವರ್ಸ್ ಮೇಲೆ ಮತ್ತು ಕರ್ಟನ್ಸ್, ಕಾರ್ಪೆಟ್ಸ್ ಎಲ್ಲ ಮನೆಯಲ್ಲಿ ಯೂಸ್ ಮಾಡಿದಾಗ ಇದರಲ್ಲಿ ಡಸ್ಟ್ ಮೈಟ್ಸ್ ಕಲೆಕ್ಟ್ ಆಗಿರುತ್ತೆ. ಇದನ್ನು ನಾವು ಇನ್ಹೇಲ್ ಮಾಡಿದರೆ ನಮಗೆ ALLERGIC RHINITIS ಸಿಮ್ಟಮ್ಸ್ ಬರುತ್ತದೆ. ಇನ್ನೊಂದಂದರೆ ಕೆಲವು ಕೆಲವು ಜನರು ಪೆಟ್ಸನ್ನು ಸಾಕುತ್ತಾರೆ, ಅಂದರೆ ನಾಯಿ, ಬೆಕ್ಕು. ಇದು ಮನೆಯಲ್ಲಿದ್ದರೆ ಅದರ ಕೂದಲು ಆಮ್, ಆ, ಗಾಳಿಯಲ್ಲಿ ಬರುವಾಗ ಅದನ್ನು ನಾವು ಇನ್ಹೇಲ್ ಮಾಡಿದರೆ ಅದು ನಮಗೆ ALLERGIC RHINITIS ಬರುತ್ತದೆ. ಸೊ ಫಸ್ಟ್ is avoidance, ಅಂದರೆ ಪೆಟ್ಸನ್ನು ಮನೆಯೊಳಗಡೆ ಬಾರದಾಗೆ ಅಥವಾ ರೂಮ್ ಒಳಗೆ ಬಾರದಾಗೆ ನೋಡೋದು ಮತ್ತು ಬೆಡ್ಡಿಂಗ್ಸನ್ನು ಎವ್ರಿ ಫ ತ್ರೀ ಸೆಕೆಂಡ್ ಯಾ ಥರ್ಡ್ ಡೇಯಲ್ಲಿ ಚೇಂಜ್ ಮಾಡೋದು, ಬೆಡ್ಡಿಂಗನ್ನು ನಾವು ಬಿಸಿ ನೀರಲ್ಲಿ ವಾಶ್ ಮಾಡೋದು ಮತ್ತು ಮನೆಯಲ್ಲಿ ಕಾರ್ಪೆಟ್ಸ್, ರಗ್ಸ್ ಕಮ್ಮಿ ಯೂಸ್ ಮಾಡೋದು. ಅದು ಇದ್ದರೆ ಡೈಲಿ ವ್ಯಾಕ್ಯೂಮ್ ಕ್ಲೀನ್ ಮಾಡಬೇಕು ಮತ್ತು ಡೈಲಿ ಸ್ಟೀಮ್ ಇನ್ಹಲೇಷನ್ ಕೂಡ ಮಾಡ್ಬೋ ಮಾಡಬೇಕು. ನೀವು ಎಲ್ಲ ಟ್ರೀಟ್ಮೆಂಟ್ಗಳು ಮಾಡಿ ಆಯಿತು, ಆದರೆ ನಿಮಗೆ ಅಲರ್ಜಿಕ್ ಸಿಮ್ಟಮ್ಸ್ ಹೋಗ್ತಾ ಇಲ್ಲ ಅಂದರೆ ಫೈನಲ್ ಆಪ್ಷನ್ಸ್ ಇರೋದು ಇಮ್ಯುನೊಥೆರಪಿ ಅಂತ. ಇದರಲ್ಲಿ ನಾವು ಇನ್ಕ್ರೀಸಿಂಗ್ ಡೋಸ್ ಆಫ್ ಎಲರ್ಜನ್ಸ್ ಅನ್ನು ಇಂಜೆಕ್ಟ್ ಮಾಡ್ತೇವೆ, either through intranasal or sublingual route ಅಥವಾ ಇಂಟ್ರಾಡರ್ಮಲಿ, ನಿಮಗೆ ಟಾಲರೆನ್ಸ್ ಬರಲಿಕ್ಕೆ. ಇದು ಲಾಸ್ಟ್ ಆಪ್ಷನ್ಸ್ ಇರೋದು ALLERGIC RHINITIS ಅನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ. ನಿಮಗೆ ಅಲರ್ಜಿಕ್ ಸಿಮ್ಟಮ್ಸ್ ಅಂದರೆ ತುಂಬ ಸೀನು ಬರುವುದು, ಮೂಗಲ್ಲಿ ನೀರು ನೀರು ಬರುವುದು, ಈ ಥರ ಸಿಮ್ಟಮ್ಸ್ ಇದ್ದರೆ ನಿಮ್ಮ ಇ ಎನ್ ಟಿ ಸ್ಪೆಷಲಿಸ್ಟನ್ನು ಸಂಪರ್ಕಿಸಿ. ನಿಮ್ಮ ಪ್ರಾಬ್ಲಮ್ಸನ್ನು ಪತ್ತೆ ಅವರು ನಿಮ್ಮ ಪ್ರಾಬ್ಲಮ್ಸನ್ನು ಡಯಾಗ್ನೋಸ್ ಮಾಡಿ ನಿಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇದರ ಜೊತೆ ನಿಮಗೆ ಯಾವುದಾದ್ರೂ ಬೇರೆ nose related symptoms like nose block, ಕಿವಿ ಆ, ಕಿವಿ ನೋವು, ಕಿವಿ ಸೋರುವಿಕೆ, ಥ್ರೋಟ್ ಕಂಪ್ಲೇಂಟ್ಸ್ ಇದ್ದರೆ ನಿಮ್ಮ ಇ ಎನ್ ಟಿ ಸ್ಪೆಷಲಿಸ್ಟನ್ನು ಕನ್ಸಲ್ಟ್ ಮಾಡಿಸಿ. ಹೆಚ್ಚಿನ ಮಾಹಿತಿಗಾಗಿ Doctor T M A Pai Rotary ಆಸ್ಪತ್ರೆ ಹೆಲ್ಪ್ಲೈನ್ ನಂಬರಲ್ಲಿ ಸಂಪರ್ಕಿಸಿ. ಧನ್ಯವಾದಗಳು.